ಮೀನಾ, ಲೇ ಮೀನಾ, ಏನು ದೇವ್ರ ಹತ್ರ ಕೇಳ್ಕೊಂಡ್ಯಾ ಗಂಡ ಒಳ್ಳೇದಾಗ್ಲಿ ಅಂತ?
ನನ್ ಗಂಡಂಗೆ ಒಳ್ಳೆ ಬುದ್ಧಿ ಕೊಡು ದೇವ್ರೆ ಅಂತ ಬೇಡ್ಕೊಂಡೆ.
ಬೇಡ ಮತ್ತೆ. ಏಯ್, ಈ ಪ್ಯಾಸ್ಚರೈಸ್ಡ್ ಹಾಲ್ಗಿಂತ ಪರಿಶುದ್ಧವಾಗಿರೋ ಹೃದಯ ಕಣೆ ನಂದು. ನಾನೇನಾರ ಹನುಮಂತರಾಯರ ಥರ ಎದೆ ಬಗ್ದು ತೋರಿಸ್ಬಿಟ್ರೆ ಎದೆಯಿಂದ ರಕ್ತದ ಬದಲು 2.5 ಲೀಟ್ರ್ ಹಾಲುಗಳು ಬಂದ್ಬಿಡ್ತದೆ. ಅಷ್ಟು ಒಳ್ಳೆ ಥರ ತುಂಬಿ ತುಳುಕ್ತದೆ ನನ್ನಲ್ಲಿ.
ಓಹೋ,
ಏನೇ ಆಹಾ ಓಹೋ ಅಂತ ಸೌಂಡ್ಗಳು ಮಾಡ್ತಾ ಇದೀಯಾ? ನನ್ನ ಮಾತು ಮೇಲೆ ನಂಬಿಕೆ ಅಲ್ವಾ ನಿನಗೆ?
ಇದೆ.
ಮತ್ತೆ ಏನಕ್ಕೆ ಈ ಮಾತುಗಳು ಕಮ್ಮ ಆಹಾ ಓಹೋ?
ಒಂದ್ ವರ್ಷದಿಂದ ನಿಮ್ ಜೊತೆಲಿ ಇದೀನಿ ಅಂದ್ಮೇಲೆ ಇಷ್ಟಾದ್ರೂ ಮಾತಾಡ್ಬೇಕಲ್ವಾ?
ವಾ, ಏನ್ ನಿನ್ ಮಾತಿನ ಅರ್ಥ? ಏನು ನಮ್ಮ ಜೊತೆ ಡುಂಟಕ ಆದಮೇಲೆ ನೀನು ಮಾತುಗಳು ಶುರು ಹಚ್ಕೊಂಡಿರೋದಾ? ಹೋಗ್ ಒಂದ್ಸರಿ ನಿಮ್ಮ ರೋಡಲ್ಲಿರೋ ನಾಯಿಗಳಿಗೆಲ್ಲನೂ ECG test ಮಾಡಿಸಿ ನೋಡ್ಬಿಡು. ಒಂದೊಂದು ಒಬ್ಬೊಬ್ಬು ನಾಲ್ಕು ನಾಲ್ಕು ಸತಿ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿರುತ್ತೆ. ಹಂಗಿತ್ತು ತಮ್ಮ ವಾಯ್ಸು, ಗೊತ್ತಾ?
ಏಯ್, ಇದ್ಯಾಕೋ ಜಾಸ್ತಿ ಆಯ್ತು.
ಏಯ್, ಜಾಸ್ತಿ ಆಯ್ತಲ್ಲ ಕಣೆ, ಜಾಸ್ತಿ ಎತ್ತು ಅಂತ ಹೇಳಿದ್ದು ಹಂಗೆ ನಾನು ಹೇಳಕ್ ಬಂದೆ ಅಷ್ಟೇ.
ಓಹೋ, ಏನೀಗ ನನ್ ಜೊತೆ ಜಗಳ ಮಾಡ್ತಿದ್ದೀರಾ?
ಏಯ್ ಮೀನಾ, ಇಂಥ ಒಳ್ಳೆ ದಿನ ನಿನ್ ಜೊತೆ ಜಗಳ ಮಾಡ್ತೀನ ಹೇಳು?
ಓ, ಇವತ್ ಯಾವ ದಿನ ಅಂತ ನೆನ್ಪಿದ್ಯೋ?
ಇಲ್ವಾ ಮತ್ತೆ, ಸೂರ್ಯ ಹುಟ್ಟೋ ಟೈಮ್ ಆದರೂ ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಕೂತಿರ್ಲಿಲ್ವ?
ನಾನೆಲ್ಲೋ ಮಲ್ಗ್ ಹೇಳ್ತಿದ್ದಾಗೆ ಮರ್ತೋಗ್ತೀರೇನೋ ಅಂತ ಅನ್ಕೊಂಡೆ.
ಲೇ, ಆ ರೇಂಜಿಗೆ ಮರುಗುಳಿತನ ಇನ್ನೂ ಒಕ್ಕರ್ಸ್ಕೊಂಡಿಲ್ಲ ಕಣಮ್ಮ.
ಸರಿ, ಯಾರಿಗೂ ಹೇಳ್ದೆ ಇಷ್ಟು ಬೆಳಿಗ್ಗೆ ಎಲ್ಲಿ ಹೋಗಿದ್ರಿ?
ಅದಾ, ಒಂದು ಮುಖ್ಯವಾದ ಕೆಲಸ ಇತ್ತು, ಹೇಳ್ತೀನಿ ಬಾ ಬಾಯ್ಲಿ. ಅಪ್ಪ, ಓ ಅಪ್ಪಯ್ಯೋ, ಬಾಯ್ಲಿ.
ಇದೇನು ಬೇಗ ರೆಡಿ ಆಗ್ಬಿಟ್ಟಿದೆಯಲ್ಲ, ಹೋಗ್ಬೇಕಾ ಅವ್ರಿಗೆ?
ಇಲ್ಲಪ್ಪ, ಹೋಗಿ ಕೆಲಸ ಮುಗಿಸ್ಕೊಂಡು ಈಗ ನಾನು ಬರ್ತಾ ಇದ್ದೀನಿ. ಸಕ್ಕರೆ ಎಲ್ಲಿ?
ಯಾಕೋ?
ಕರಿಯಪ್ಪ ಹೇಳ್ತೀನಿ.
ಶಾಂತಿ, ಶಾಂತಿ,
ಬಂದೆ. ಏನ್ರಿ?
ಸೂರ್ಯ ಏನು ನಿನ್ನ ಕರ್ದ ಕಣೆ.
ಏನಂತೆ ಅವನಿಗೆ?
ಏನು
ಅಪ್ಪಯ್ಯ, ತಮ್ಮ ಶ್ರೀಮತಿನ ತಮ್ಮ ಲೆಫ್ಟ್ಗೋ ರೈಟ್ಗೋ ಹೆಂಗೋ ಒಂದು ಪಕ್ಕಕ್ಕೆ ನಿಲ್ಲಿಸ್ಕೊಂಡು ನಮ್ಮ ಕಡೆ ಒಸಿ ತಿರ್ಕೊಂಬಿಟ್ರೆ ಮ್ಯಾಟ್ರ್ ಏನು ಅಂತ ಹೇಳ್ಬಿಡ್ತೀವಿ.
ಯಾಕೆ?
ಅವನೆಲ್ಲ ಹೇಳ್ತಾನೆ, ನೀನು ನಿಂತ್ಕೋ ಬಾರೆ.
ಹ್ಞೂ
ನಿಂತ್ಕೋ.
ಓ, ಇವರು
ಬಾರೆ, ಮುಂದೆ ಬಾರೆ. ನಿಂತ್ಕೋ.
ರಂಗ.
Aase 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 Aase.